ಆಸ್ತಿಗಾಗಿ ಹೆತ್ತ ತಂದೆ ತಾಯಿಯನ್ನೇ ಕೊಂದು ಪರಾರಿಯಾದ ಮಗ. ಕುಸುಗಲ್ ಗ್ರಾಮದಲ್ಲಿ ಮಗನ ಕ್ರೌರ್ಯ. ಮಗನಿಂದಲೇ ತಂದೆ ತಾಯಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಂತಕ ಮಗ ಗಂಗಾಧರಪ್ಪರನ್ನ ಸ್ಥಳೀಯ ಪೊಲೀಸರು ಬಂಧಿಸಿದ್ದಾರೆ. ನಿನ್ನೆ ಹುಬ್ಬಳ್ಳಿ ತಾಲೂಕಿನ ಕುಸುಗಲ್ ಗ್ರಾಮದ ಅಶೋಕ್ ಮತ್ತು ಶಾರದಮ್ಮ ಎಂಬುವರ ಕೊಲೆ ನಡೆದಿತ್ತು. ಇದನ್ನ ಅವರ ಮಗ ಗಂಗಾಧರಪ್ಪ ಎಂಬುವನೇ ಮಾಡಿದ್ದ. ಎರಡು ಎಕರೆ ಜಮೀನಿಗಾಗಿ ತನ್ನ ತಂದೆ ಹಾಗೂ ಮಲತಾಯಿಯನ್ನ ಕೊಲೆ ಮಾಡಿ ಮತ್ತರ ಪರಾರಿಯಾಗಿದ್ದಾನೆ. ಆದರೆ ಹುಬ್ಬಳ್ಳಿ ಗ್ರಾಮೀಣ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆ ನಡೆಸಿ ಪರಾರಿಯಾಗಿದ್ದ ಗಂಗಾಧರಪ್ಪನನ್ನ ಇಂದು ಬೆಳಿಗ್ಗೆ ಅರೆಸ್ಟ್ ಮಾಡಿದ್ದಾರೆ. ಗ್ರಾಮೀಣ ಠಾಣೆಯ ಇನ್ಸ್ಪೆಕ್ಟರ್ ಮುರುಗೇಶ್ ಚನ್ನನವರ್ ನೇತೃತ್ವದಲ್ಲಿ ಗಂಗಾಧರಪ್ಪ ಬಂಧನವಾಗಿದ್ದು ಸದ್ಯ ವಿಚಾರಣೆ ನಡೆಸುತ್ತಿದ್ದಾರೆ.
ಐತಿ, ನನ್ನ ಹೆಸರು ಹಚ್ಚಪ್ಪ ಅಂತ ಅವ. ಏ ನಾ ಹಚ್ಚಂಗಿಲ್ಲ ಹಚ್ಚಂಗಿಲ್ಲ.
ಇಲ್ಲ ಇದು ಯಜಮಾನ್ ಯಜಮಾನ್ರಿ ಇಲ್ಲ ಈಗ.
ನಾನು ಮೂರು ಎಕರೆ ಹನ್ನೊಂದು ಗುಂಟೆ ಐತ್ರಿ, ಒಂದ್ ಎಕರೆ ಮಾರ್ಕೊಂಡ್ ತಿಂದಾನ ತಂದೆ ಅಶೋಕ ಕೊಬ್ಬಣ್ಣವರು. ಅವ್ ಗಂಗಾಧರ
ಅವ ತಾಯಿ ಶಾರದಮ್ಮ.
ತಾಯಿದ್ರಿ, ಶಾರದಮ್ಮ ಶಾರವ್ವ ಕೊಬ್ಬಣ್ಣವ್ರು.
ಈಗ
ಈಗ ಎರಡು ಎಕರೆ ಹನ್ನೊಂದು ಗುಂಟೆ ಉಳ್ದತ್ರಿ. ಏ ಈಗ ಹಂಗ ಐತೆ ಐತ್ರಿ, ಅದು ಐತೆ ಐತಿ.
ಹ್ಮ್
ಈಗ ಸಣ್ಣದ್ರಾಗ ಒಟ್ಟ ನಾವು ಬುದ್ಧಿ ಮಾತು ಹೇಳಿದ್ವಿ ಅವಂಗ, ನಮ್ಮ ಹಿರಿಯರು ಕೂಡಿಸೆಲ್ಲ.
ಹ್ಮ್
ಅಷ್ಟಾದ್ರೂ ನಮ್ಮ ಮಾತು ಮೆಕ್ಲಿಲ್ಲ ಅವ.
ಈಗ ಎರಡನೇ ಮದುವೆ ಎಷ್ಟು ವರ್ಷದಿಂದ ಆಗ್ಯಾರ?
ಒಬ್ಬನ ರೀ ಓರಿ ಈಗ ಒಂದು ಹತ್ತು ವರ್ಷ ಆತ್ರಿ. ಹಾಂ ಹಾಂ ಎರಡನೇದಾರ ರೀ.
ಹತ್ತು ವರ್ಷ ಆಗೈತೆ.
ಆಕೆ ಮೊದ್ಲು ಆಕಿ ಊಲ್ ಹಾಕೊಂಡು ಸತ್ಲಾಕಿ.
ಈಗ ಅವಾಗ ಗಂಗಾಧರ್ಗೆ ಎಷ್ಟು ವಯಸ್ಸಿದ್ರಿ?
ಅವಾಗ ಸಣ್ಣ ಇದ್ರಿ, ಸಣ್ಣ.
ಸಣ್ಣ. ಈಗ ಎಷ್ಟು ವಯಸ್ಸು ಅವಂಗ?
ಅವಾಗ ಇಪ್ಪತ್ತು ಇಪ್ಪತ್ತೈದು ವಯಸ್ಸು. ಗದ್ನಿಕಾಯಿ ಇದು ಬೆಳಿಗ್ಗೆ ಬೆಳಿಗ್ಗೆ ಅಜ್ಜಾರ್ ಮಾಡಾಕ.
ಬೆಳಿಗ್ಗೆ ಅವ್ರ ಅಜ್ಜರ ಮನ್ಯಾಗ.
ಈಗ ಹಂಗ ಬರೋ ಬರವ ಮತ್ತು ಇವ ಇಬ್ರು ಲವಣಿ ಹಾಕೋರು ಹೊಲ ಅದನ್ನ ಎರಡು ಎಕರೆ ಹನ್ನೊಂದು ಗುಂಟೆ. ಅವಂದ್ ಅರ್ಧ ಇವೊಂದ್ ಅರ್ಧ ರೊಕ್ಕ ಹಂಚ್ಕೊಂತ ಬಿಡೋರು. ನಾ ನನ್ನ ಲಗ್ನ ಆಗಿಲ್ಲ, ನನಗ ನನಗ ಆಸ್ತಿ ಬೇಕು ಅಷ್ಟು ಇದು, ಏ ನಾ ಕೊಡಂಗಿಲ್ಲ ಅಂತ ಇವ.
ಈ ಮಕ್ ಮಕ್ಳು.
ನಮ್ಮ ಹುಬ್ಬಳ್ಳಿ ಗ್ರಾಮೀಣ ಠಾಣಾ ವ್ಯಾಪ್ತಿಯ ಕುಸುಗಲ್ ಅಂತ ಒಂದು ಹೋಬಳಿಯಲ್ಲಿ ಮರ್ಡರ್ ಆಗಿ ಸಂಬಂಧಪಟ್ಟಂಗೆ ಇಬ್ಬರು ಗಂಡ ಹೆಂಡತಿ ಮರ್ಡರ್ ಆಗಿರುತ್ತೆ. ಇದರಲ್ಲಿ ಮರ್ಡರ್ ಆದವರಲ್ಲಿ ಪೈಕಿ ಅಶೋಕ್ ಅನ್ನೋರೊಬ್ಬರು ಸುಮಾರು ಐವತ್ತೆಂಟು ವರ್ಷ, ಹಾಗೆ ಅವ್ರ ಹೆಂಡತಿ ಶಾರವ್ವ ಅನ್ನೋರು ಸುಮಾರು ನಲವತ್ತೈದು ವರ್ಷ. ಇವರು ಅವ್ರ ಮನೆಯಲ್ಲಿದ್ದಾಗ ರಾತ್ರಿ ಮರ್ಡರ್ ಆಗಿ ಸಂಬಂಧಪಟ್ಟಂಗೆ ನಮಗೆ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದೀವಿ. ಈ ಮರ್ಡರ್ ಸಂಬಂಧಪಟ್ಟಂಗೆ ನಮಗೆ ಈಗ ಪ್ರಮಾಪೇಕ್ಷೆಯಾಗಿ ಅವ್ರ ಮಗಂದು ಮತ್ತು ಅಪ್ಪನ ನಡುವೆ ಸ್ವಲ್ಪ ಆಸ್ತಿ ಸಂಬಂಧಪಟ್ಟಂಗೆ ವಿವಾದ ಇತ್ತು. ಆ ಸಂಬಂಧಪಟ್ಟಂಗೆ ಮರ್ಡರ್ ಆಗಿರ್ಬೋದು. ಅದು ನಮಗೆ ಮಾಹಿತಿ ಬಂದ ತಕ್ಷಣ ಇಮಿಡಿಯೇಟಾಗಿ ನಮಗೆ ಅವರು ಯಾರು ತೀರ್ಕೊಂಡಿದ್ದಾರೆ ಅವರ ಬ್ರದರ್ ಬಂದು ಕೇಸ್ ಕೊಟ್ಟಿದ್ದಾರೆ. ಈ ಸಂಬಂಧಪಟ್ಟಂಗೆ ನಾವು ತನಿಖೆ ಕೈಗೊಂಡಿದ್ದೀವಿ. ಡೀಟೇಲ್ ಆಗಿ ನಾವು ಫರ್ದರ್ ಯಾವ ಟೈಮ್, ಎಕ್ಸಾಕ್ಟ್ ಟೈಮ್ ಏನಾಯಿತು, ಹೇಗಾಯಿತು ಅಂತೇಳಿ ನಾವು ತನಿಖೆಯಲ್ಲಿ ತೊಗೊಂಬರ್ತೀವಿ. ಹೌದು, ಕೊಲೆ ಮಾಡಿದವನು ಏನು ಅಶೋಕ್ ಅವರಿದ್ದಾರೆ, ಅವ್ರ ಮೊದಲೇ ಹೆಂಡತಿ ಮಗ ಅಂತ ಗೊತ್ತಾಗಿದೆ. ಹಾರ್ಡ್ ಆಬ್ಜೆಕ್ಟ್ಲೇ ಹೊಡೆದಂಗೆ ಕಾಣ್ತಾ ಇದೆ. ಅದ್ರ ಕ್ಲಿಯರ್ ಆಗಿ ನಾವು ಯಾವ ಇದೆ ಇದೇ ಇದೇ ಥರ ಕಾಣುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾವು ತನಿಖೆಯಲ್ಲಿ ಮುಂದೆ ತೊಗೊಂಬರ್ತೇವೆ. ಸಂಬಂಧಪಟ್ಟ ನಾವು ತಂಡ ರಚನೆ ಮಾಡಿ ಆರೋಪಿ ಪತ್ತೆಗಾಗಿ ಕಳಿಸಿದ್ದೀವಿ.